ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಶ್ರೀ ರಾಘವೇಂದ್ರ ಗುರುವೈಭವೋತ್ಸವದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Mantralaya ದ ಪ್ರಭುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾನೂರ ಮೂವತ್ತೊಂದನೇ ಜನ್ಮದಿನೋತ್ಸವ ಹಾಗೂ ಪಟ್ಟಾಭಿಷೇಕ ಕೂಡ ಇದೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. Mantralaya ದ ಪ್ರಭುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾನೂರ ಮೂವತ್ತೊಂದನೇ ಜನ್ಮದಿನೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ Mantralaya ದಲ್ಲಿ ಆಚರಣೆ ಮಾಡಲಾಗುತ್ತೆ. ಹಾಗೇನೆ ಪ್ರತಿಯೊಂದು ಊರಿನಲ್ಲಿ ಇರುವಂತಹ ರಾಯರ ಮಠಗಳಲ್ಲೂ ಕೂಡ ಗುರುವೈಭವೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ಇವಾಗ Mantralaya ದಲ್ಲಿ ಮಾಡಿಸಿರುವಂತಹ ಒಂದು ಇನ್ವಿಟೇಷನ್ ಕಾರ್ಡ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಗುರುವೈಭವೋತ್ಸವ, ಶ್ರೀ ರಾಘವೇಂದ್ರ ಗುರುವೈಭವೋತ್ಸವದ ಇನ್ವಿಟೇಷನ್ ಕಾರ್ಡ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಫೆಬ್ರವರಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ತನಕ ಈ ಒಂದು ಗುರುವೈಭವೋತ್ಸವ ಇರುತ್ತೆ. ಏಳು ದಿನಗಳ ಕಾಲ ತುಂಬಾ ವಿಜೃಂಭಣೆಯಿಂದ ಈ ಒಂದು ಗುರುವೈಭವೋತ್ಸವವನ್ನ ಆಚರಣೆ ಮಾಡಲಾಗ್ತಾ ಇದೆ. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ನಾನೂರ ಐದನೇ ಪಟ್ಟಾಭಿಷೇಕ ಇರುವಂತದ್ದು. ಹಾಗೆ ರಾಯರ ಜನ್ಮದಿನೋತ್ಸವ ಬಂದು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾನೂರ ಮೂವತ್ತೊಂದನೇ ಜನ್ಮದಿನೋತ್ಸವ ಇರುವಂತದ್ದು. ರಾಯರಿಗೆ ಅಸಂಖ್ಯಾತ ಭಕ್ತರಿದ್ದಾರೆ. ಪ್ರತಿನಿತ್ಯ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಗುರುವಾರ ಅಂತೂ ಮಿಸ್ ಮಾಡೋದೇ ಇಲ್ಲ, ಯಾಕೆಂದ್ರೆ ಗುರುವಾರ ಗುರುಗಳ ವಾರನೇ. ಹಾಗೆ ರಾಯರ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅಂತ ಕಾಯ್ತಾ ಇರುವಂತಹ ಭಕ್ತರುಗಳಂತೂ ಈ ಒಂದು ಗುರು ವೈಭವೋತ್ಸವವನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಈಗ ವರ್ಷದಲ್ಲಿ ಎರಡು ಸಲ ಆರಾಧನೆ ನಡೆಯುವಂಥದ್ದು ಅಂದ್ರೆ ವಿಶೇಷವಾಗಿ ನಡೆಯುವಂಥದ್ದು ಅಂದ್ರೆ ಒಂದು ಆ ಶ್ರಾವಣ ಮಾಸದಲ್ಲಿ ನಡೆಯುವಂತಹ ಆರಾಧನಾ ಮಹೋತ್ಸವ ನಿಮ್ಗೆ ಗೊತ್ತಿದೆ, ಮೂರು ದಿನ ನಡೆಯುವಂತಹ ಆರಾಧನೆ. ಈಗ ಫಾಲ್ಗುಣ ಮಾಸದಲ್ಲಿ ಬರುವಂತದ್ದು ಅಂದ್ರೆ ರಾಯರ ಪಟ್ಟಾಭಿಷೇಕ ಬರುವಂತದ್ದು, ಹಾಗೆ ರಾಯರ ಜನ್ಮದಿನೋತ್ಸವ ತುಂಬಾನೇ ವಿಶೇಷ ಅಲ್ವಾ? ಅದು ಕೂಡ ವರ್ಷದ ಎರಡನೇ ತಿಂಗಳಿನಲ್ಲಿ ಬಂದಿರುವಂತದ್ದು. ಈ ಒಂದು ಗುರುವೈಭವೋತ್ಸವವನ್ನ ಆಚರಣೆ ಮಾಡೋದು ಏಳು ದಿನಗಳ ಕಾಲ. ಇದನ್ನ ಸಪ್ತಾಹ ಅಂತ ಕೂಡ ಕರೀತಾರೆ. ಈ ಒಂದು ಗುರು ವೈಭವೋತ್ಸವದಲ್ಲಿ ಪ್ರತಿಯೊಬ್ರು ಕೂಡ ಪಾಲ್ಗೊಳ್ಳಲೇಬೇಕು. ಹಾಗೇನೆ ನಿಮ್ಗೆ ಏನಾದ್ರೂ ಆ ಮಠಕ್ಕೆ ಹೋಗಲು ಸಾಧ್ಯವಾಗ್ಲಿಲ್ಲ ಅಂದ್ರೆ ನೀವು ಮನೆಯಲ್ಲಿ ಕೂಡ ಏಳು ದಿನಗಳ ಕಾಲ ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಸೇವೆಯನ್ನ ಸಲ್ಲಿಸ್ಬೋದು. ಅಂದ್ರೆ ಏಳು ದಿನಗಳ ಕಾಲ ವಿಶೇಷವಾಗಿ ಪೂಜೆಯನ್ನ ಮಾಡ್ಬೋದು. ಇವಾಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ರಾಯರ ಆರಾಧನಾ ಮಹೋತ್ಸವದಲ್ಲಿ ನೀವು ಹೇಗೆ ಮೂರು ದಿನಗಳ ಕಾಲ ಆ ಸೇವೆಯನ್ನ ಮಾಡ್ತೀರಾ ಅಲ್ವಾ? ಅಂದ್ರೆ ಮಠದಲ್ಲೇ ಹೋಗಿ ಸೇವೆ ಮಾಡುವಂಥದ್ದೇ ಆಗಿರ್ಬೋದು, ಅಥವಾ ಮನೆಯಲ್ಲಿ ತುಂಬಾ ವಿಶೇಷವಾಗಿ ರಾಯರಿಗೆ ಪೂಜೆಯನ್ನ ಮಾಡ್ತೀರಾ ಅಲ್ವಾ? ಹಾಗೇನೆ ಈಗ್ಲೂ ಅಷ್ಟೇ, ಈಗ ಒಂದು ಗುರುವೈಭವೋತ್ಸವದಲ್ಲಿ ನೀವು ಏಳು ದಿನಗಳ ಕಾಲ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಈಗ ನೀವು ಬಹಳ ದಿನಗಳಿಂದ ಆ ಏನೋ ಅಂದ್ಕೊಂಡಿರ್ತೀರಾ, ಅದು ಆ ಒಂದು ಮನೋಸಂಕಲ್ಪ ಈಡೇರಿರೋದಿಲ್ಲ. ಅಂತಹ ಒಂದು ಮನೋಸಂಕಲ್ಪ ಈಡೇರ್ಬೇಕು ಅಂದ್ರೆ ಅಥವಾ ನಿಮ್ಮ ಇಷ್ಟಾರ್ಥ ಸಿದ್ಧಿಸ್ಬೇಕು ಅಂದ್ರೆ ಈ ಒಂದು ವಿಶೇಷ ದಿನಗಳಲ್ಲಿ ನೀವು ರಾಯರಿಗೆ ಸೇವೆಯನ್ನ ಸಲ್ಲಿಸಿದ್ರೆ ರಾಯರ ಕೃಪೆ ನಿಮ್ಗೆ ಖಂಡಿತವಾಗ್ಲೂ ದೊರೆಯುತ್ತೆ. ಏಳು ದಿನ ಯಾರು ತುಂಬಾ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ರಾಯರಿಗೆ ವಿಶೇಷವಾಗಿ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸೇವೆಯನ್ನ ಸಲ್ಲಿಸ್ತೀರಾ ಅಂಥವ್ರಿಗೆ ವಿಶೇಷವಾಗಿ ರಾಯರಿಂದ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ನಾನು ಪ್ರತಿಯೊಂದು ವಿಡಿಯೋಲ್ಲೂ ಹೇಳ್ತಾ ಇರ್ತೀನಿ, ಆ ವಿಶೇಷ ದಿನಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ರೆ ನಿಮ್ಗೆ ಅತ್ಯುತ್ತಮವಾದ ಅನುಗ್ರಹ ಸಿಗುತ್ತೆ ಅಂತ. ಯಾಕೆಂದ್ರೆ ಸಾಕಷ್ಟು ಜನ ಇಂತಹ ಒಂದು ದಿನಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಇವಾಗ ನೀವು ಏನಾದ್ರೂ ವ್ರತವನ್ನ ಪ್ರಾರಂಭ ಮಾಡ್ಬೇಕು ಅಂತ ಇದ್ರೂನು ಹೇಗೆ ಗುರುವಾರ ಪ್ರಾರಂಭ ಮಾಡ್ತೀರಾ ಅಥವಾ ಪುಷ್ಯ ನಕ್ಷತ್ರದಲ್ಲಿ ಪ್ರಾರಂಭ ಮಾಡುವಂಥದ್ದು. ಹಾಗೆ ಇನ್ನಷ್ಟು ವಿಶೇಷ ಅಂದ್ರೆ ಇವಾಗ ಬರ್ತಾ ಇರುವಂತಹ ಈ ಒಂದು ಗುರುವೈಭವೋತ್ಸವ ಅಂದ್ರೆ ಪಟ್ಟಾಭಿಷೇಕದ ದಿನದಲ್ಲೇ ಆಗಿರ್ಬೋದು, ಇಲ್ಲ ಅಂದ್ರೆ ನೀವು ರಾಯರ ಜನ್ಮದಿನೋತ್ಸವದಲ್ಲೇ ಆಗಿರ್ಬೋದು, ಆರಾಧನೆಗಳಲ್ಲಿ ಮಾಡುವಂಥದ್ದು, ಹಾಗೆ ಅಕ್ಷಯ ತೃತೀಯದ ದಿನ ಮಾಡುವಂಥದ್ದು, ಈ ತರ ನೀವು ಏನೋ ವಿಶೇಷವಾಗಿ ಒಂದು ಆ ಕೆಲಸವನ್ನ ಪ್ರಾರಂಭ ಮಾಡ್ಬೇಕು ಅಂತ ಇರ್ತೀರಾ ಅಂದ್ರೆ ಏನಾದ್ರೂ ಬಿಸ್ನೆಸ್ ಆಗಿರ್ಬೋದು, ಏನಾದ್ರೂ ಖರೀದಿ ಮಾಡುವಂಥದ್ದು, ಏನಾದ್ರೂ ನೀವು ಅಂದ್ಕೊಂಡಿರ್ತೀರಾ ಅಲ್ವಾ, ಆ ಒಂದು ಕಾರ್ಯಗಳು ಯಶಸ್ವಿಯಾಗಿ ಆ ನೆರವೇರ್ಬೇಕು ಅನ್ನುವಂಥದ್ದು ಅಥವಾ ನಿಮ್ಮ ಇಷ್ಟಾರ್ಥ ನೆರವೇರ್ಬೇಕು ಅನ್ನುವಂಥದ್ದಕ್ಕೆ ನೀವು ಇಂಥ ದಿನಗಳಲ್ಲಿ ಅಂದ್ರೆ ಈ ಒಂದು ಶುಭ ದಿನಗಳಲ್ಲಿ ಏನು ಆ ಸೇವೆಯನ್ನ ಸಲ್ಲಿಸ್ತೀರಾ, ಪೂಜೆಯನ್ನ ಸಲ್ಲಿಸ್ತೀರಾ, ಅದಕ್ಕೆ ನಿಮ್ಗೆ ಬೇಗನೆ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ನೀವು ಅಂದುಕೊಂಡಕ್ಕಿನ್ನೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲೇನೆ ನಿಮ್ಗೆ ಪ್ರತಿ ಕೆಲಸದಲ್ಲಿ ಯಶಸ್ಸು, ಅಭಿವೃದ್ಧಿ ಆ ತರ ಎಲ್ಲ ಸಿಕ್ಕುತ್ತೆ. ಹಾಗಾಗಿ ರಾಯರ ಅನುಗ್ರಹವನ್ನ ಪಡ್ಕೊಳ್ಬೇಕು ಅಂತ ಅಸಂಖ್ಯಾತ ಭಕ್ತರು ಕಾಯ್ತಾ ಇರ್ತಾರೆ, ಅವರ ಒಂದು ಕೃಪಾ ದೃಷ್ಟಿಗೋಸ್ಕರ ಕಾಯ್ತಾ ಇರ್ತಾರಲ್ವ, ಅಂಥದಕ್ಕೆ ನೀವು ಈ ಒಂದು ದಿನಗಳಲ್ಲಿ ತಪ್ಪದೆ ಸೇವೆಯನ್ನ ಸಲ್ಲಿಸಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಇವಾಗ ನೀವು ಯಾವ ತರ ಆ ಸೇವೆ ಮಾಡ್ತಾ ಇರ್ತೀರಾ ಅದೇ ರೀತಿನೇ ನೀವು ಏಳು ದಿನಗಳ ಕಾಲ ಸೇವೆಯನ್ನ ಸಲ್ಲಿಸ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನಾನು ಇದ್ರ ಬಗ್ಗೆ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ Mantralaya ದಲ್ಲಂತೂ ತುಂಬಾನೇ ವಿಜೃಂಭಣೆಯಿಂದ ಗುರುವೈಭವೋತ್ಸವವನ್ನ ಆಚರಣೆ ಮಾಡ್ತಾರೆ. ಮೂಲ ಬೃಂದಾವನದ ದರ್ಶನವನ್ನ ಪಡ್ಕೊಂಬನ್ನಿ. ಸಾಧ್ಯವಾದ್ರೆ ಆ Mantralaya ಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಸೇವೆಯನ್ನ ಸಲ್ಲಿಸ್ಬೋದು. ಅಕಸ್ಮಾತ್ ನಮ್ಗೆ ಹೋಗಲು ಸಾಧ್ಯವಾಗೋದಿಲ್ಲ ಅಂದ್ರೆ ನೀವು ಮನೆಯಲ್ಲಿ ಕೂಡ ಈ ಒಂದು ಸೇವೆಯನ್ನ ಮಾಡ್ಬೋದು, ಪೂಜೆಯನ್ನ ಮಾಡ್ಬೋದು. ಅಂದ್ರೆ ಇವಾಗ ನಾನು ಹೇಳದ್ನಲ್ಲ, ಆ ಫೆಬ್ರವರಿ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ನಾಲ್ಕನೇ ತಾರೀಕ್ ತನಕ ನೀವು ಮನೆಯಲ್ಲೇನೆ ಆ ಪೂಜೆ ಮಾಡ್ಬೋದು. ಅಂದ್ರೆ ಏಳು ದಿನಗಳ ಕಾಲ ಪೂಜೆ ಮಾಡುವಂಥದ್ದು. ಆ ಇಲ್ಲ ಅಂದ್ರೆ ನೀವು ಪ್ರತಿನಿತ್ಯ ಅಂದ್ರೆ ಏಳು ದಿನನೂ ಮಠಕ್ಕೆ ಹೋಗಿ ಸೇವೆಯನ್ನ ಸಲ್ಲಿಸಿ ಬರ್ಬೋದು. ಹಾಗೇನೆ ನೀವು ಅಲ್ಲಿ ಇರುವಂತಹ ಸೇವೆಗಳಿಗೆ ಕೂಡ ಆ ಬರೆಸಿ ಆ ನೀವು ಸೇವೆ ಮಾಡ್ಬೋದು, ಸೇವೆಯನ್ನ ಕೂಡ ಮಾಡಿಸ್ಬೋದು. ನಿಮ್ಗೆ ಆ ಆ ಒಂದು ಆ ಶಕ್ತಿ ಇದ್ರೆ ಖಂಡಿತವಾಗ್ಲೂನು ಸೇವೆಗೆಲ್ಲ ಬರೆಸಿ ಆ ರಾಯರ ಕೃಪೆಗೆ ಪಾತ್ರರಾಗ್ಬೋದು. ಇನ್ನ ಕೆಲವರಿಗೆ ಏಳು ದಿನನೂ ಆ ಪೂಜೆ ಮಾಡಕ್ಕಾಗೋದಿಲ್ಲ ಅಥವಾ ಏಳು ದಿನನೂ ನಮ್ಗೆ ರಾಯರ ಮಠಕ್ಕೆ ಹೋಗಕ್ಕಾಗೋದಿಲ್ಲ ಅನ್ನೋರು ನೀವೇನ್ ಮಾಡ್ಬೋದು ಅಂದ್ರೆ, ರಾಯರ ಪಟ್ಟಾಭಿಷೇಕ ಇರುತ್ತಲ್ಲ ಅವತ್ತೂ ನೀವು ಏನಾದ್ರೂ ರಾಯರ ಮಠಕ್ಕೆ ಹೋಗಿ ಸೇವೆಯನ್ನ ಮಾಡಿಸ್ಬೋದು. ಇಲ್ಲ ಅಂದ್ರೆ ಆ ಮನೆಯಲ್ಲೂ ನೀವು ಆ ಇಪ್ಪತ್ನಾಲ್ಕನೇ ತಾರೀಕಾದ್ರೂ ಮಿಸ್ ಮಾಡ್ದಲೆ ಅವತ್ತು ರಾಯರ ಜನ್ಮದಿನೋತ್ಸವ ಇದೆಯಲ್ಲ ಅವತ್ತಾದ್ರೂನು ನೀವು ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡ್ಬೋದು. ಇಲ್ಲಾಂದ್ರೆ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನಾದ್ರೂ ಮಾಡಿಸ್ಬೋದು. ಅಂದ್ರೆ ನಿಮ್ಮ ಯಥಾಶಕ್ತಿ ಅಭಿಷೇಕಕ್ಕಾದ್ರೂ ಕೊಟ್ಟು ನೀವು ಸೇವೆಯನ್ನ ಮಾಡಿಸ್ಬೋದು. ಆ ಇಲ್ಲಾಂದ್ರೆ ಮನೆಯಲ್ಲಾದ್ರೂ ನಿಮ್ಗೆ ಅವತ್ತೊಂದು ದಿನ ಸಾಧ್ಯವಾಗುತ್ತೆ ಅಂದ್ರೆ ಒಂದು ದಿನನಾದ್ರೂ ಮಾಡಿ, ಇಲ್ಲಾಂದ್ರೆ ಏಳು ದಿನನೂ ಸಾಧ್ಯವಾಗುತ್ತೆ ಅಂದ್ರೆ ಪ್ರತಿಯೊಬ್ರು ಕೂಡ ಏಳು ದಿನದ ಸೇವೆಯನ್ನ ಮಾಡುವಂಥದ್ದು ಮನೆಯಲ್ಲಿ ಪ್ರತಿನಿತ್ಯ ಪೂಜೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಯಾಕೆಂದ್ರೆ ಈ ಒಂದು ದಿನಗಳಲ್ಲಿ ಯಾರು ಭಕ್ತಿ ಶ್ರದ್ಧೆಯಿಂದ ರಾಯರ ಸೇವೆಯನ್ನ ಮಾಡ್ತಾರೆ ಅವ್ರಿಗೆ ಅತ್ಯುತ್ತಮವಾದ ಫಲ ಸಿಕ್ಕತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತೆ. ಗುರು ವೈಭವೋತ್ಸವದಲ್ಲಿ ಅಂದ್ರೆ ಸಪ್ತಾಹ ಮಹೋತ್ಸವದಲ್ಲಿ ಯಾವೆಲ್ಲ ಸೇವೆ ಮಾಡ್ಬೋದು ನನಗೊತ್ತಿರುವಷ್ಟು ಮಾಹಿತಿನ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.